ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ರಾಮನು ಹೇಳಿ ಕಳುಹಿಸಿದ ಮಾತನ್ನು ಲಕ್ಷ್ಮಣನು ಸುಗ್ರೀವನಿಗೆ ತಿಳಿಸಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ತಡೆಯಿಲ್ಲದೆ ಅಂತಃಪುರಕ್ಕೆ ಬಂದು ಕೋಪದಿಂದ ನಿಂತಿದ್ದ ಲಕ್ಷ್ಮಣನನ್ನು ಕಂಡೊಡನೆ ಸುಗ್ರೀವನ ಮನಸ್ಸು ಭಯದಿಂದ ತತ್ತರಿಸಿತು. ಅಣ್ಣನ ವ್ಯಸನಕ್ಕಾಗಿ ಮನಸ್ಸಿನಲ್ಲಿ ಕೊರಗುತ್ತಾ ಕೋಪದಿಂದ ನಿಟ್ಟುಸಿರು ಬಿಡುತ್ತಿರುವ ಆತನನ್ನು ಕಂಡೊಡನೆ ಸುಗ್ರೀವನು ಥಟ್ಟನೆ ತಾನು ಕುಳಿತಿದ್ದ ಸುವರ್ಣ ಪೀಠದಿಂದೆದ್ದು ಬಂದು ಉತ್ಸವಾರ್ಥವಾಗಿ ಅಲಂಕರಿಸಿ ನಿಲ್ಲಿಸಿಟ್ಟ ಇಂದ್ರ ಧ್ವಜದಂತೆಯೇ ಸ್ತಬ್ಧನಾಗಿ ನಿಂತಿದ್ದನು. ಆಕಾಶದಲ್ಲಿ ಪೂರ್ಣ ಚಂದ್ರನು ಉದಯಿಸಿದೊಡನೆ ಅವನನ್ನು ಹಿಂಬಾಲಿಸಿ ಬರುವ ನಕ್ಷತ್ರಗಳಂತೆ ರುಮೆ ಮೊದಲಾದ ವಾನರ ಸ್ತ್ರೀಯರು ಆ ಸುಗ್ರೀವನೊಡನೆ ದಿಗ್ಗನೆ ಎದ್ದು ನಿಂತರು. ಪಾನ ಮದದಿಂದ ಕೆಂಪೇರಿದ ಕಣ್ಣುಳ್ಳ ಆ ಸುಗ್ರೀವನು ಲಕ್ಷ್ಮಣನಿಗೆ ಗಿದಿರಾಗಿ ಬಂದು ದೊಡ್ಡ ಕಲ್ಪವೃಕ್ಷದಂತೆ ಅವನ ಮುಂದೆ ಕೈಮುಗಿಯುತ್ತಾ ನಿಂತಿದ್ದನು. ನಕ್ಷತ್ರಗಳ ನಡುವೆ ಶೋಭಿಸುವ ಚಂದ್ರನಂತೆ ಅನೇಕ ಸ್ತ್ರೀಯರ ಮಧ್ಯದಲ್ಲಿ ರುಮೆಯೊಡಗೂಡಿ ಬಂದು ನಿಂತಿದ್ದ ಸುಗ್ರೀವನನ್ನು ನೋಡಿ ಲಕ್ಷ್ಮಣನು ಅತಿ ಕೋಪದಿಂದ, ಎಲೆ ಸುಗ್ರೀವ, ಲೋಕದಲ್ಲಿ ಬಲವಂತನಾಗಿಯೂ ಕುಲೀನನಾಗಿಯೂ ದಯಾಳುವಾಗಿಯೂ ಜಿತೇಂದ್ರಿಯನಾಗಿಯೂ ಕೃತಜ್ಞನಾಗಿಯೂ ಸತ್ಯಸಂಧನಾಗಿಯೂ ಇರುವ ರಾಜನೇ ಎಲ್ಲರಿಂದಲೂ ಗೌರವಿಸಲ್ಪಡುವನೇ ಹೊರತು ಯಾವ ರಾಜನು ಅಧರ್ಮ ನಿರತನಾಗಿ ತನಗೆ ಮೊದಲು ಉಪಕಾರ ಮಾಡಿದ ಮಿತ್ರರಿಗೆ ಕೊಟ್ಟ ಮಾತನ್ನು ತಪ್ಪಿ ನಡೆಯುವನು ಅವನಿಗಿಂತಲೂ ಪರಮ ಘಾತುಕನು ಯಾವನುಂಟು? ಒಂದು ಕುದುರೆಯ ವಿಷಯವಾಗಿ ಸುಳ್ಳಾಡಿದರೆ ನೂರು ಕುದುರೆಗಳನ್ನು ಕೊಂದ ದೋಷವೂ ಬರುವುದು. ಒಂದು ಗೋವಿನ ವಿಷಯವಾಗಿ ಸುಳ್ಳಾಡಿದವನಿಗೆ ಸಾವಿರ ಗೋವುಗಳನ್ನು ಕೊಂದ ಪಾಪವೂ ಬರುವುದು. ಒಬ್ಬ ಮನುಷ್ಯನ ವಿಷಯದಲ್ಲಿ ಸುಳ್ಳಾಡಿದವನು ಆತ್ಮಹತ್ಯೆಯಿಂದಲೂ ಸ್ವಜನ ಹತ್ಯೆಯಿಂದಲೂ ಉಂಟಾಗುವ ಮಹಾದೋಷಕ್ಕೆ ಭಾಗಿಯಾಗುವನು. ಇನ್ನು ಮಹಾಪುರುಷನಾದ ರಾಮನ ವಿಷಯದಲ್ಲಿಯೇ ಸುಳ್ಳಾಡಿದ ಮೇಲೆ ಕೇಳಬೇಕೆ? ಮಿತ್ರನಿಂದ ಮೊದಲು ತನ್ನ ಕಾರ್ಯವನ್ನು ಮಾಡಿಸಿಕೊಂಡು ಆಮೇಲೆ ಆ ಮಿತ್ರನ ಕಾರ್ಯವನ್ನು ನಡೆಸುವ ವಿಷಯದಲ್ಲಿ ತಾನು ಬಾಯಿಯಿಂದ ಆಡಿದಂತೆ ಯಾವನು ನಡೆದುಕೊಳ್ಳುವುದಿಲ್ಲವೋ ಅವನೇ ಕೃತಜ್ಞನೆನಿಸುವನು. ಅಂಥವನನ್ನು ಕಣ್ಣಿಗೆ ಕಂಡಾಗಲೇ ಕೊಂದು ಬಿಡಬಹುದು, ಅದರಲ್ಲಿ ದೋಷವಿಲ್ಲ. ಪೂರ್ವದಲ್ಲಿ ಸ್ವಯಂಭುವ ಮನುವು ಒಬ್ಬ ಕೃತಜ್ಞನನ್ನು ನೋಡಿ ಕೋಪದಿಂದ ಹೇಳಿರುವ ಶ್ಲೋಕವೊಂದುಂಟು. ಲೋಕಪೂಜಿತವಾದ ಆ ಶ್ಲೋಕಾರ್ಥವನ್ನು ಕೇಳು. ಬ್ರಹ್ಮ ಹತ್ಯೆಯನ್ನು ಮಾಡಿದವನಿಗಾಗಲಿ, ಸುರಾಪಾನ ಮಾಡಿದವನಿಗಾಗಲಿ, ಸುವರ್ಣವನ್ನು ಕದ್ದವನಿಗಾಗಲಿ, ಹಿಡಿದ ವ್ರತವನ್ನು ಕೆಡಿಸಿಕೊಂಡವನಿಗಾಗಲಿ ಶಾಸ್ತ್ರ ನಿಯತಗಳಾದ ಬೇರೆ ಬೇರೆ ಪ್ರಾಯಶ್ಚಿತ್ತಗಳುಂಟು. ಆದರೆ ಕೃತಜ್ಞನಿಗೆ ಮಾತ್ರ, ಅಂದರೆ ಯಾರು ತನಗೆ ಸ್ನೇಹಿತನಿಂದ ಉಪಕಾರವನ್ನು ಪಡೆದು ಪ್ರತ್ಯುಪಕಾರವನ್ನು ಮಾಡದ ಕೃತಜ್ಞನಿಗೆ ಮಾತ್ರ ಪ್ರಾಯಶ್ಚಿತ್ತವೆಂಬುದೇ ಇಲ್ಲ ಎಂಬುದು. ಸುಗ್ರೀವ, ಇದನ್ನು ನೀನು ಚೆನ್ನಾಗಿ ಮನಸ್ಸಿನಲ್ಲಿಡು. ನೀನು ಮೊದಲು ರಾಮನಿಂದ ಕಾರ್ಯವನ್ನು ಮಾಡಿಸಿಕೊಂಡು ಕೃತ್ಕೃತ್ಯನಾಗಿ ಈಗ ಅವನ ಕಾರ್ಯವನ್ನು ಗಮನಿಸದಿರುವೆಯಾ? ನಿನ್ನ ನಡತೆಯು ಬಹಳ ಹೀನವಾದುದು. ನೀನು ಕೃತಜ್ಞನು, ಸುಳ್ಳಾಡುವವನು. ಎಲೆ ಕಪಿರಾಜನೇ, ನೀನು ರಾಮನಿಂದ ನಿನ್ನ ಕಾರ್ಯವನ್ನು ಮಾಡಿಸಿಕೊಂಡ ಮೇಲೆ ಅದಕ್ಕೆ ಪ್ರತಿಫಲವಾಗಿಯಾದರೂ ಸೀತೆಯನ್ನು ಹುಡುಕುವುದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕಲ್ಲವೇ? ಹಾವುಗಳು ಕಪ್ಪೆಯನ್ನು ಹಿಡಿದು ನುಂಗುವುದಕ್ಕಾಗಿ ಅದರಂತೆಯೇ ಧ್ವನಿಯನ್ನು ತೋರಿಸುವಂತೆ ನೀನು ಮೊದಲು ನಿನ್ನ ಕಾರ್ಯವನ್ನು ನಡೆಸಿಕೊಳ್ಳುವುದಕ್ಕಾಗಿ ರಾಮನ ಮುಂದೆ ಬಹಳ ಸತ್ಯಸಂಧನಂತೆ ಅಭಿನಯಿಸಿ ಈಗ ಗ್ರಾಮ್ಯ ಭೋಗಗಳಲ್ಲಿ ಮುಳುಗಿ ಮಾಡಿದ ಪ್ರತಿಜ್ಞೆಯನ್ನೇ ಮರೆತಿರುವೆಯಲ್ಲ. ರಾಮನು ನಿನ್ನನ್ನು ಹಾಗೆ ಕಪ್ಪೆಯಂತೆ ಕೂಗುವ ಸರ್ಪವೆಂದು ತಿಳಿಯದೆ ಮೋಸ ಹೋದನು. ಎಲೆ ಪಾಪಿ, ಮಹಾತ್ಮನಾಗಿಯೂ ಧರ್ಮರಥನಾಗಿಯೂ ಇರುವ ಆ ರಾಮನು ನೀನು ಪಾಪಾತ್ಮನೆಂಬುದನ್ನು ಅರಿಯದೆ ವಾನರ ರಾಜ್ಯವನ್ನು ಕೊಟ್ಟನು. ರಾಮನು ಎಂತಹ ಕಾರ್ಯಗಳನ್ನಾಗಲಿ ಲೀಲಾ ಮಾತ್ರದಿಂದಲೇ ನಡೆಸಬಲ್ಲನು. ಆ ರಾಮನು ನಿನಗೆ ಮಾಡಿದ ಉಪಕಾರವನ್ನು ಎಣಿಸದೆ ಮರೆತು ಹೋದ ಪಕ್ಷದಲ್ಲಿ ಇದೋ ಈಗಲೇ ಈ ನನ್ನ ಕ್ರೂರ ಬಾಣಗಳಿಂದ ಹತನಾಗಿ ನೀನು ವಾಲಿಯ ಬಳಿಗೆ ಹೋಗಬೇಕಾಗುವುದೆಂದು ತಿಳಿ. ಎಲೆ ಸುಗ್ರೀವ, ವಾಲಿಯು ಹೋದ ದಾರಿಯು ಇನ್ನೂ ಅಳಿಸಿ ಹೋಗಲಿಲ್ಲ. ನೀನು ಮಾಡಿದ ಪ್ರತಿಜ್ಞೆಗೆ ತಪ್ಪಿ ಆ ವಾಲಿಯನ್ನು ಹಿಂಬಾಲಿಸಬೇಡ. ಎಲೆ ವಾನರನೇ, ಇಕ್ಷ್ವಾಕು ತಿಲಕನಾದ ಶ್ರೀರಾಮನ ಬಿಲ್ಲಿನಿಂದ ಹೊರಟಿರುವ ವಜ್ರ ಸಮಾನಗಳಾದ ಬಾಣಗಳನ್ನು ನೀನು ಇನ್ನೂ ಚೆನ್ನಾಗಿ ಕಂಡಿಲ್ಲವೆಂದು ತೋರುವುದು. ಅದರಿಂದಲೇ ಹೀಗೆ ವಿಷಯಲೋಲನಾಗಿ ಮೈಮರೆತು ಆ ರಾಮನ ಕಾರ್ಯವನ್ನು ಮನಸ್ಸಿನಿಂದಲೂ ಆಲೋಚಿಸದಿರುವೆ ಎಂದನು. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.